ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಶಿವರಾತ್ರಿ ಹಬ್ಬದ ದಿನ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಫೈನಲಿ ಇಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣ ಇವತ್ತು ಬಿಡುಗಡೆ ಆಗಿದೆ. ವಿತ್ ಪ್ರೂಫ್ ಸಮೇತ, 100% ವಿತ್ ಪ್ರೂಫ್ ಸಮೇತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಯಾವ್ಯಾವ ಜಿಲ್ಲೆಗಳಿಗೆಲ್ಲ ಹಣ ಬಿಡುಗಡೆ ಆಗಿದೆ ಆಲ್ರೆಡಿ ಅಂತ ಹೇಳ್ಬಿಟ್ಟು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಎಷ್ಟು ಗಂಟೆಗೆ ಹಣ ಬಿಡುಗಡೆ ಆಯಿತು ಅನ್ನೋದ್ರ ಬಗ್ಗೆಯೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಸತತವಾಗಿ 3-4 ತಿಂಗಳಿಂದನೂ ಕೂಡ ವೆಯ್ಟ್ ಮಾಡ್ತಾನೇ ಇದ್ವಿ, ಒಂದು ಕಂತನಾದರೂ ಕೊಡ್ತಾರಾ ಅಂತೇಳ್ಬಿಟ್ಟು. ಫೈನಲಿ ಇನ್ನೂ 8 ದಿನ ಆಗುತ್ತೆ ಬಿಡುಗಡೆ ಮಾಡೋದು ಅಂತೇಳ್ಬಿಟ್ಟು ಮೊನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸಿದ್ರು. ಆದರೆ ಹೇಳ್ದೇನೆ ಇವತ್ತು ಶಿವರಾತ್ರಿ ಹಬ್ಬದ ದಿನ ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಖುಷಿ ಪಡಿಸ್ಬೇಕಂತ ಹೇಳ್ಬಿಟ್ಟು ಸರ್ಕಾರ ಇವತ್ತು ಒಂದು ಕಂತಿನ ಹಣ, 16ನೇ ಕಂತಿನ ಹಣ 2,000 ರೂಪಾಯಿನ ಖಾತೆಗಳಿಗೆ ಜಮಾ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ 12 ಗಂಟೆಯಿಂದನೇ ಕೂಡ ಹಣ ಎಲ್ಲರ ಖಾತೆಗಳಿಗೂ ಕೂಡ ಜಮಾ ಆಗ್ತಾ ಇದೆ. ನಿಜವಾಗ್ಲೂ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇವಾಗ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮಗೂ ಏನಾದರೂ ಹಣ ಬಂದಿದೆ ಅಂದರೆ ದಯವಿಟ್ಟು ನಿಮ್ಮದು ಯಾವ ಡಿಸ್ಟಿಕ್ಕು ಹಾಗೆ ಎಷ್ಟು ಕಂತಿನ ಹಣ ಬಂದಿದೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಆ ವಿಡಿಯೋ ನೋಡ್ತಾ ಇರುವಂಥವರೆಲ್ಲರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡೋ ಮೂಲಕ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಫೈನಲಿ ಇವತ್ತು ಬಿಡುಗಡೆ ಆಗಿದೆ. ಯಾವ್ಯಾವ ಜಿಲ್ಲೆಗೆ ಆಲ್ರೆಡಿ ಹಣ ಬಂದಿದೆ ಅಂದರೆ ಆಲ್ಮೋಸ್ಟ್ ಒಂದು 80% ಅಷ್ಟು ಡಿಸ್ಟಿಕ್ಗಳಿಗೆ ಆಲ್ರೆಡಿ ಹಣ ಬಂದಿದೆ. ಅಂದರೆ ಇವತ್ತು ಸಂಜೆ ಅಷ್ಟರಲ್ಲಿ ಟೋಟಲ್ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬರುತ್ತೆ. ಬಟ್ ಬರ್ತಾ ಇದೆ, ನಿಧಾನ ಇದೆ ಪ್ರೋಸೆಸ್ಸು. ಹಾಗಾಗಿ ಪ್ರತಿ 5-5 ನಿಮಿಷಕ್ಕೂ 10-10 ನಿಮಿಷಕ್ಕೂ ತುಂಬ ಜನಕ್ಕೆ ಹಣ ಬರ್ತಾನೆ ಇದೆ. ಕಮೆಂಟ್ಗಳು ಬೇರೆ ಬೇರೆ ವೀಡಿಯೋಸ್ಗೆ ಕಮೆಂಟ್ ಬರ್ತಾ ಇದೆ, thank you ಅಂತ ಹೇಳ್ಬಿಟ್ಟು ತುಂಬ ಜನ ತಿಳಿಸ್ತಾ ಇದ್ದಾರೆ. ಫೈನಲಿ ಶಿವರಾತ್ರಿ ಹಬ್ಬದ ದಿನ ಹಣ ಹಾಕಿದ್ರು, ಖುಷಿ ಆಯಿತು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತಿಳಿಸಿ. ಆಲ್ಮೋಸ್ಟ್ ನಾ ಹೇಳ್ದಾಗೆ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿದೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ. ನಿಮಗೇನಾದರೂ ಇವತ್ತು ಬರಲಿಲ್ಲ ಅಂದರೂ ಕೂಡ ನಾಳೆ ಅಥವಾ ನಾಡಿದ್ರಲ್ಲಿ ಖಂಡಿತವಾಗ್ಲೂ ಬರುತ್ತೆ. ಬಟ್ ಫೈನಲಿ 16ನೇ ಕಂತಿನ ಹಣ ಮಾತ್ರ 100% ಬಿಡುಗಡೆ ಆಗಿದೆ. ಒಂದಿಷ್ಟು ಜನ ಕಮೆಂಟು ಕೂಡ ಮಾಡಿದ್ದಾರೆ, ನಮ್ಗೆ ಆಲ್ರೆಡಿ ಹಣ ಬಂದಿದೆ, 2,000 ರೂಪಾಯಿ ಅಷ್ಟೇ ಬಂದಿರೋದು, 4,000 ಹಾಕ್ತೀವಿ 6,000 ಹಾಕ್ತೀವಿ ಅಂತ ಹೇಳಿದ್ರಲ್ಲ, ಬರೀ 2,000 ಮಾತ್ರ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಟ್ಲೀಸ್ಟ್ ಹಬ್ಬದ ದಿನ ಇಷ್ಟಾದರೂ ಹಾಕಿದಾರಲ್ಲ, ನಿಜವಾಗ್ಲೂ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಮಹಿಳೆಯರಿಗೂ ಕೂಡ ಖುಷಿಯಾಗುತ್ತೆ. ಸರ್ಕಾರ ಈಗ 6,000 ಕೊಡ್ತೀವಿ 4,000 ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಅಟ್ಲೀಸ್ಟ್ ಅಷ್ಟು ಹಾಕೋದು ಬೇಡ, ಇಷ್ಟು 2-2 ಸಾವಿರನಾದರೂ ಕೂಡ ಕರೆಕ್ಟ್ ಟೈಮಿಗೆ ಹಾಕೊಳ್ತಾ ಬಂದರೆ ಎಷ್ಟೋ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಫೈನಲಿ ಇವತ್ತು ಶಿವರಾತ್ರಿ ಹಬ್ಬದ ದಿನ ಬಂತಲ್ಲ, ಎಲ್ಲರಿಗೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗಿರುತ್ತೆ ಇವತ್ತು ಹಬ್ಬದ ದಿನ ಹಣ ಬಂದಿರೋದು. ನಾನು ಹೇಳ್ದಾಗೆ ಯಾರಿಗೆಲ್ಲ ಹಣ ಬಂದಿದೆ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಗೆ ಎಷ್ಟು ಸಾವಿರ ಬಂದಿದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಎಷ್ಟು ಕಂತಿನ ಹಣ ಎಷ್ಟು ಸಾವಿರ ಬಂದಿದೆ, ಜೊತೆಗೆ ಯಾವ ಡಿಸ್ಟಿಕ್ಕನ್ನು ಕೂಡ ಮೆನ್ಷನ್ ಮಾಡಿ. ಎಲ್ಲರಿಗೂ ಕೂಡ ತುಂಬಾ thanks. And once again ಎಲ್ಲರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.